ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಕಲ್ಲಾಪುರ ಗ್ರಾಮದಲ್ಲಿ ಶ್ರೀ ಕಲ್ಮೇಶ್ವರ ಜಾತ್ರೆಯ ಅಂಗವಾಗಿ ಹಾಲಲ್ಲಿನ ಹೋರಿ ಮತ್ತು ಕುದುರೆಗಾಡ ಓಟ ಸ್ಪರ್ಧೆಗಳು ಜರುಗಿದವು. ಬೆಳಗಿನ ಜಾವದಿಂದಲೇ ಗ್ರಾಮದಲ್ಲಿ ಹಬ್ಬದ ಸಂಭ್ರಮ ತೋರುತ್ತಿತ್ತು. ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಹಾಗೂ ವೀಕ್ಷಿಸಲು ಗ್ರಾಮಸ್ಥರು ಮತ್ತು ಹೊರಗಿನಿಂದ ಬಂದ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಗ್ರಾಮದಲ್ಲಿ ಇಂದು ಭಕ್ತಿ ಸಂಭ್ರಮ ಮತ್ತು ರೋಮಾಂಚನದ ಸಿಂಫನಿ ಬೆರೆತು ಒಂದೇ ಹಬ್ಬದ ಸಡಗರ ಉಕ್ಕಿ ಬಂದಿತ್ತು. ಶ್ರೀ ಕಲ್ಮೇಶ್ವರ ಜಾತ್ರೆಯ ನಿಮಿತ್ತ ಕಲ್ಲಾಪುರದಲ್ಲಿ ಬೆಳಗಿನ ಜಾವದಿಂದಲೇ ಜನಸಾಗರ ಹರಿದು ಬಂತು. ದೇವರ ದರ್ಶನ, ಹೂವಿನ ಹಾರವು, ಧೂಪದ ಪರಿಮಳ, ಹಬ್ಬದ ಮೇಳ ಎಲ್ಲವೂ ಒಂದೇ ಭಾವಗೀತೆಯಂತೆ ಅನುಭವ ಮೂಡ್ತಾ ಇದ್ವು. ಹಾಲಲ್ಲಿ ಹೋರಿ ಮತ್ತು ಕುದುರೆ ವೇಗದಿಂದ ಓಡಿದವು. ಕುದುರೆಗಳು ಪ್ರೇಕ್ಷಕರಲ್ಲಿ ಉತ್ಸಾಹ ಮೂಡಿಸಿದವು. ಈ ವೇಳೆ ಯುವಕರು ಚಕ್ಕಡಿಗಳನ್ನು ಬೈಕ್ನಲ್ಲಿ ಬೆನ್ನಟ್ಟಿ ಸೀಟೆ ಕೇಕೆ ಹಾಕಿ ಸಂಭ್ರಮಿಸಿದರು. ಜಾತ್ರೆಯ ಅಂಗವಾಗಿ ನಡೆದ 42 HP tractor ತೋಚನ್ ಸ್ಪರ್ಧೆ ಪ್ರೇಕ್ಷಕರಲ್ಲಿ ರೋಮಾಂಚನ ಮೂಡಿಸಿತು. ಎಂಜಿನ್ ಘರ್ಜನೆ ಮತ್ತು ಶಕ್ತಿ ಪರೀಕ್ಷೆಯ ಈ ಪೈಪೋಟಿಯಲ್ಲಿ ಚಾಲಕರು ತಮ್ಮ ಸಂಪೂರ್ಣ ಶಕ್ತಿ ಮತ್ತು ಕೌಶಲ್ಯ ಪ್ರದರ್ಶಿಸಿದರು. ಪ್ರತಿ ಹಂತದಲ್ಲೂ ಪ್ರೇಕ್ಷಕರ ಹರ್ಷೋದ್ಗಾರ, ಚಪ್ಪಾಳೆ ಹಾಗೂ ಕೇಕೆಗಳಿಂದ ಮೈದಾನ ತುಂಬಿತು. ಭಾರೀ ಒತ್ತಡದಲ್ಲಿಯೂ ಟ್ರ್ಯಾಕ್ಟರ್ಗಳನ್ನು ನಿಯಂತ್ರಿಸಿದ ಚಾಲಕರು ಸಾಮರ್ಥ್ಯ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಸ್ಪರ್ಧೆಯ ಅಂತ್ಯದಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ವರದಿ ಲಕ್ಕಪ್ಪ ಬನಾಜ್ನವರ್.
ಸುಮ್ಮನೆ ಉಪ್ಪಿಟ್ಟೆ.